ನಮಸ್ಕಾರ, ಪಬ್ಲಿಕ್ ಎಕ್ಸ್‌ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್.
ರಸ್ತೆ ಮೇಲೆ ಮಲಿನ ನೀರು ಹರಿದು ಸಾರ್ವಜನಿಕರಿಗೆ ತೀವ್ರ ತೊಂದರೆ. ಪಬ್ಲಿಕ್ ಎಕ್ಸ್‌ಪ್ರೆಸ್ ವರದಿ ಬಳಿಕ ಅಧಿಕಾರಿಗಳು ಎಚ್ಚರ. ಒಳಚರಂಡಿ ವ್ಯವಸ್ಥೆಯನ್ನ ದುರಸ್ತಿ ಮಾಡಿಸಿದ ಅಧಿಕಾರಿಗಳು. ನಿಮ್ಮಪ್ಪನ ಕೈಗೆ ಕೊಟ್ಟಿದ್ದೆ, ಇನ್ಯಾರಿಗೂ ಕೊಟ್ಟಿಲ್ಲ. ನೀನ್ಯಾವನೋ ನನ್ನ ವಿಚಾರ ಕೇಳೋಕೆ? ಅಧಿವೇಶನದಲ್ಲಿ ಬಿಜೆಪಿ ಶಾಸಕರ ವಿರುದ್ಧ ಶಿವಲಿಂಗೇಗೌಡ ಆಕ್ರೋಶ. ಮಚ್ಚು ತೋರಿಸಿ ಸರಗಳ್ಳತನ ಮಾಡಿದ ಕಳ್ಳ. ಸಾರ್ವಜನಿಕರು ಸೇರಿಕೊಳ್ಳುತ್ತಿದ್ದಂತೆ ಬೈಕ್ ಅಲ್ಲೇ ಬಿಟ್ಟು ಪರಾರಿಯಾದ ಕಿಡಿಗೇಡಿ. ಹಾಸನ ಹೊರವಲಯದ ರಾಷ್ಟ್ರೋತ್ಥಾನ ಶಾಲೆಯ ಮುಂಭಾಗದಲ್ಲಿ ಘಟನೆ.
ರಸ್ತೆ ಮೇಲೆ ಮಲಿನ ನೀರು ಹರಿಯುತ್ತಿರುವ ಪರಿಣಾಮ ಸಾರ್ವಜನಿಕರಿಗೆ ಭಾರಿ ತೊಂದರೆ ಉಂಟಾಗಿತ್ತು. ಈ ಸಮಸ್ಯೆಯನ್ನ ಪಬ್ಲಿಕ್ ಎಕ್ಸ್‌ಪ್ರೆಸ್ ಸುದ್ದಿವಾಹಿನಿ ಪ್ರಸಾರ ಮಾಡಿದ ಬೆನ್ನಲ್ಲೇ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ.
ಕಳೆದ ಮೂರು ದಿನಗಳಿಂದ ಚರಂಡಿ ನೀರು ರಸ್ತೆ ಮೇಲೆ ತುಂಬಿ ಹರಿಯುತ್ತಿದ್ದರಿಂದ ಪಾದಚಾರಿಗಳು ಹಾಗೂ ವಾಹನ ಸಂಚಾರಕ್ಕೆ ತೀವ್ರ ಅಡಚಣೆ ಉಂಟಾಗಿತ್ತು. ಈ ಘಟನೆ ಹಾಸನ ನಗರದ ಬಿಎಂ ರಸ್ತೆ ಸಮೀಪ ನಡೆದಿದ್ದು, ಸಾರ್ವಜನಿಕರಿಂದ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿತ್ತು. ನಮ್ಮ ಪಬ್ಲಿಕ್ ಎಕ್ಸ್‌ಪ್ರೆಸ್ ಸುದ್ದಿವಾಹಿನಿಯಲ್ಲಿ ಈ ವಿಷಯ ಪ್ರಸಾರವಾದ ತಕ್ಷಣ ಸ್ಥಳಕ್ಕೆ ಧಾವಿಸಿದ ಅಧಿಕಾರಿಗಳು ಒಳಚರಂಡಿ ವ್ಯವಸ್ಥೆಯನ್ನ ದುರಸ್ತಿ ಮಾಡಿದ್ದು, ಚರಂಡಿ ನೀರು ಸರಾಗವಾಗಿ ಹರಿಯುವಂತೆ ವ್ಯವಸ್ಥೆ ಮಾಡಿದ್ದಾರೆ. ಇದರಿಂದ ಸ್ಥಳೀಯರು ನಿಟ್ಟುಸಿರು ಬಿಟ್ಟಿದ್ದಾರೆ.
ಚೇಂಬರ್ ಎಲ್ಲ ತುಂಬೋಗಿದೆ ನೋಡಿ.
ನಿಮ್ಮ ಅಪ್ಪನ ಕೈಗೆ ಕೊಟ್ಟಿದ್ದೆ, ಇನ್ಯಾರಿಗೂ ಕೊಟ್ಟಿಲ್ಲ, ನೀನ್ ಯಾವನೋ ನನ್ನ ವಿಚಾರ ಕೇಳೋಕೆ ಎಂದು ಅಧಿವೇಶನದಲ್ಲಿ ಬಿಜೆಪಿ ಶಾಸಕರಿಗೆ ಶಿವಲಿಂಗೇಗೌಡ ಗುಡುಗಿದ್ದಾರೆ.
ನಿನಗೆ ಎಲ್ಲಿ ಅಲ್ಲೆಲ್ಲಾರ ಹೋಗು, ಆ ಗುಲ್ಬರ್ಗ ಜಿಲ್ಲೆಯಲ್ಲಿ ಎಂತದ್ನ ನೋಡ್ಕೊ. ನೀನ್ ಯಾಕೆ ಹಂಗ ಒಳ್ಳೆ ಕೋಚ್ ಬಡ್ಕಣಂಗ್ ಬಡ್ಕತ್ತೀಯ? ಸುಮ್ನಿರು, ಕೋತಿ ಆಟ ಆಡಕ್ ಹೋಗ್ಬೇಡ. ಆಮೇಲೆ ಏಯ್ ನೀನ್ ನೀನೇ ಆ, ನಿಮ್ಮ ಅಪ್ಪ ಕೈ ಕೊಟ್ಟದ್ದೆ, ಇನ್ಯಾರಿಗೂ ಕೊಟ್ಟಿರ್ಲಿಲ್ಲ. ನೀನ್ ಯಾವನ ನನ್ನ ವಿಚಾರ ಕೇಳಕ್ಕೆ? ನಿನ್ಗೆ ಮಾನ ಮರ್ಯಾದೆ ಐತಾ? ಏಯ್, ನಿನಗೆ ಮಾನ ಮರ್ಯಾದೆ ಐತಾ? ನಿಂಗೆ ಮಾನ ಮರ್ಯಾದೆ ಇದ್ರೆ ನಿಮಗೆ ಇವೆಲ್ಲ ಕೂಗಕ್ಕಲ್ಲ. ನಿಂದೇನ್ ಕೂಗ್ತಾ ಇದೆಯಾ ಅದ್ ಕೂಗು. ಮಾನ ಮರ್ಯಾದೆ ಇದೆಯಾ ನಿಂಗೆ? ಆಗ್ಲೇ ಹೇಳಿದೀನಿ ನಾನು. ಏಯ್ ಥು, ನಿನ್ ಯೋಗ್ಯತೆಗೋಷ್ಟು ಬೆಂಕಿ ಹಾಕ. ನೀವೆಲ್ಲ ಪ್ರತಿಭಟನೆ ಮಾಡಕ್ ಬಂದಿದ್ದೀರಂತ ಇಲ್ಲಿ. ನಿನಗೆ ಎಲ್ಲಿ ಅಲ್ಲೆಲ್ಲಾರ ಹೋಗು, ಆ ಗುಲ್ಬರ್ಗ ಜಿಲ್ಲೆಯಲ್ಲಿ ಎಂತದ್ನ ನೋಡ್ಕೊ. ನೀನ್ ಯಾಕೆ ಹಂಗ ಒಳ್ಳೆ ಕೋಚ್ ಬಡ್ಕಣಂಗ್ ಬಡ್ಕತ್ತೀಯ? ಸುಮ್ನಿರು, ಕೋತಿ ಆಟ ಆಡಕ್ ಹೋಗ್ಬೇಡ. ಆಮೇಲೆ ಏಯ್ ಏ, ನೀನ್ ನೀನೇ ಆ, ನಿಮ್ಮ ಅಪ್ಪ ಕೈ ಕೊಟ್ಟದ್ದೆ, ಇನ್ಯಾರಿಗೂ ಕೊಟ್ಟಿರ್ಲಿಲ್ಲ. ನೀನ್ ಯಾವನ ನನ್ನ ವಿಚಾರ ಕೇಳಕ್ಕೆ? ನಿನ್ಗೆ ಮಾನ ಮರ್ಯಾದೆ ಐತಾ? ಏಯ್, ನಿನಗೆ ಮಾನ ಮರ್ಯಾದೆ ಐತಾ? ನಿಂಗೆ ಮಾನ ಮರ್ಯಾದೆ ಇದ್ರೆ ನಿಮಗೆ ಇವೆಲ್ಲ ಕೂಗಕ್ಕಲ್ಲ. ನಿಂದೇನ್ ಕೂಗ್ತಾ ಇದೆಯಾ ಅದ್ ಕೂಗು. ಮಾನ ಮರ್ಯಾದೆ ಇದೆಯಾ ನಿಂಗೆ? ಆಗ್ಲೇ ಹೇಳಿದೀನಿ ನಾನು. ಏಯ್ ಥು, ನಿನ್ ಯೋಗ್ಯತೆಗೋಷ್ಟು ಬೆಂಕಿ ಹಾಕ. ನೀವೆಲ್ಲ ಪ್ರತಿಭಟನೆ ಮಾಡಕ್ ಬಂದಿದ್ದೀರಂತ ಇಲ್ಲಿ.
ಮಚ್ಚು ತೋರಿಸಿ ಸರಗಳ್ಳತನ ನಡೆಸಿ ಬೈಕ್ ಸ್ಥಳದಲ್ಲೇ ಬಿಟ್ಟು ಕಿಡಿಗೇಡಿಗಳು ಪರಾರಿಯಾಗಿರುವ ಘಟನೆ ಹಾಸನ ಹೊರವಲಯದಲ್ಲಿ ನಡೆದಿದೆ.
ಹಾಸನ ಹೊರವಲಯದ ರಾಷ್ಟ್ರೋತ್ಥಾನ ಶಾಲೆಯ ಮುಂಭಾಗದಲ್ಲಿ ಇಂದು ಬೆಳಗ್ಗೆ ಸುಮಾರು ಹತ್ತು ಮೂವತ್ತರ ವೇಳೆಗೆ ಸರಗಳ್ಳತನಕ್ಕೆ ಯತ್ನ ನಡೆದಿದ್ದು, ಬೈಕ್ನಲ್ಲಿ ಬಂದ ಕಿಡಿಗೇಡಿಯೊಬ್ಬ ಮಚ್ಚು ತೋರಿಸಿ ಮಹಿಳೆಯೊಬ್ಬರಿಂದ ಸರ ಕಸಿಯಲು ಪ್ರಯತ್ನಿಸಿದ್ದಾನೆ. ಮಹಿಳೆ ಕೂಗಿಕೊಂಡಾಗ ಸಾರ್ವಜನಿಕರು ಸ್ಥಳಕ್ಕೆ ಧಾವಿಸಿದ ಪರಿಣಾಮ ಆತುರಗೊಂಡ ಕಳ್ಳ ತನ್ನ ಬೈಕನ್ನ ಸ್ಥಳದಲ್ಲೇ ಬಿಟ್ಟು ಕಾಲ್ನಡಿಗೆಯಲ್ಲಿ ಪರಾರಿಯಾಗಿದ್ದಾನೆ. ಘಟನೆಯ ಮಾಹಿತಿ ಪಡೆದ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಆರೋಪಿಯ ಪತ್ತೆಗೆ ತನಿಖೆ ಮುಂದುವರೆದಿದೆ.
ವಿಶ್ವ ಕ್ಯಾನ್ಸರ್ ದಿನಾಚರಣೆ ಅಂಗವಾಗಿ ಇಂದು ಹಾಸನ ನಗರದ ಪತ್ರಕರ್ತರ ಭವನದಲ್ಲಿ ಗರ್ಭಕೊರಳ ಕ್ಯಾನ್ಸರ್ ತಡೆ ಲಸಿಕೆ ಕಾರ್ಯಕ್ರಮ ಜರುಗಿತು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸ್ತ್ರೀರೋಗ ಸಂಘದ ಅಧ್ಯಕ್ಷೆ ಡಾಕ್ಟರ್ ಪ್ರೇಮಲತಾ ಅವರು, ದೇಶದಲ್ಲಿ ಕ್ಯಾನ್ಸರ್ ಪೀಡಿತರ ಸಂಖ್ಯೆ ಹೆಚ್ಚುತ್ತಿರುವುದು ಆತಂಕಕಾರಿಯಾಗಿದೆ ಎಂದು ಹೇಳಿದರು. ಕೆಲ ಮಹಿಳೆಯರು ಗರ್ಭಕೋಶ ಕ್ಯಾನ್ಸರ್ ಕುರಿತು ಚಿಕಿತ್ಸೆ ಪಡೆಯಲು ಹಿಂಜರಿಯುತ್ತಿರುವುದು ಕಂಡುಬರುತ್ತಿದ್ದು, ಒಂಬತ್ತರಿಂದ ಹದಿನಾಲ್ಕು ವರ್ಷದ ಮಕ್ಕಳಷ್ಟೇ ಅಲ್ಲದೆ ಮೂವತ್ತೈದರಿಂದ ನಲವತ್ತು ವರ್ಷದ ಮಹಿಳೆಯರು ಸಹ ಲಸಿಕೆ ಪಡೆಯಬಹುದು. ಮದುವೆಗೆ ಮುನ್ನ ಲಸಿಕೆ ಪಡೆಯುವುದು ಉತ್ತಮ ಎಂದು ಹೇಳಿದರು.
ಅಂತ ಹೇಳಿದೆ. ಅವ್ರು ತಕ್ಷಣ ಏನು ಉತ್ತರ ಕೊಟ್ಟರು ಅಂದರೆ, ಮೇಡಮ್ ಅವರು ಪತ್ರಕರ್ತರ ಸಂಘದ ಏನು ಮೆಂಬರ್ಸ್ ಇದ್ದಾರೆ, ಅವ್ರ ಮಕ್ಕಳಿಗೆ ನಾನು ಫ್ರೀಯಾಗಿ ವ್ಯಾಕ್ಸಿನ್ ಹಾಕಿಸ್ಕೊಡ್ತೀನಿ ಮೇಡಮ್, ಆ ದಿನ ನೀವು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಅವ್ರಿಗೂ ಮೂಡಿಸಿ, ಅವ್ರಿಗೆ ಮೂಡಿಸಿದ್ರೆ ಇದು ಬೇರೆಯವ್ರಿಗೂ ಮಾಧ್ಯಮದ ಮುಖಾಂತರ ಬೇರೆಯವ್ರಿಗೂ ತಲುಪುತ್ತೆ, ಬೇರೆಯವರು ಅದನ್ನು ಫಾಲೋ ಮಾಡ್ತಾರೆ ಅಥವಾ ವ್ಯಾಕ್ಸಿನ್ ಹಾಕಿಸ್ಕೋತಾರೆ ಅಥವಾ ಸ್ಕ್ರೀನಿಂಗ್ ಮಾಡಿಸ್ಕೊಳ್ತಾರೆ ಅಂತ ಹೇಳಿದರು. ಅವ್ರು ಹೇಳಿದ ಪ್ರಕಾರ ಈ ದಿನ ಈ ಸಭೆಯನ್ನು ಅವೇರ್ನೆಸ್ ಪ್ರೋಗ್ರಾಮ್ ಒಂದು ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ನಾವು ಈ ದಿನ ರೇಡಿಯೋ ಪ್ರೋಗ್ರಾಮ್ ಕೂಡ ಕೊಟ್ಟಿದ್ವಿ. ಇದಾಗಲೇ ನಾವು ಈ ಕ್ಯಾನ್ಸರ್ ಬಗ್ಗೆ ಏನು ಮಾತಾಡಿದ್ದೀವಿ, ಈ ದಿನ ಸುಮಾರು ಎಂಟೂವರೆ ಬೆಳಗ್ಗೆ ರೇಡಿಯೋ ಆಕಾಶವಾಣಿ ಕೂಡ ಪ್ರಸಾರ ಆಯಿತು. ಈ ನಿಟ್ಟಿನಲ್ಲಿ ನಾವು ಸುಮಾರು ವರ್ಷಗಳಿಂದ ಪ್ರಯತ್ನ ಪಡ್ತಾನೇ ಇದ್ದೀವಿ. ಈ ವರ್ಷ ನಾವು ಸುಮಾರು ಮೂರು ಸಾವಿರ ಮಕ್ಕಳಿಗೆ ವ್ಯಾಕ್ಸಿನ್ ಹಾಕಿದೀವಾಗಲೇ. ಅಂದರೆ ಮೂರು ಸಾವಿರ ಮೂರು ಡೋಸ್ ಹಾಕಿಸ್ಕೊಂಡಿರೋದು, ಕಂಪ್ಲೀಟ್ ಲಸಿಕೆ ಹಾಕಿಸ್ಕೊಂಡಿರೋ ಮಕ್ಕಳು, ಶಾಲಾ ಮಕ್ಕಳುಗಳೇ ಹಾಕಿಸ್ಕೊಂಡಿರೋದು, ಅವ್ರು ಹಾಕಿಸ್ಕೊಂಡಿದ್ದಾರೆ. ಜೊತೆಗೆ ನಾವು ನಮ್ಮ ಹತ್ರ ಯಾರೂ ಬರೋದಿಲ್ಲ, ಜನ ಪಬ್ಲಿಕ್ ಬರೋದಿಲ್ಲ. ನಮ್ಮ ಹತ್ರ ಬಂದರೂ ನಾವು ವ್ಯಾಕ್ಸಿನ್ ಹಾಕಿಸ್ಕೊಳ್ಳಿ ಅಂತ ಅಥವಾ ಪರೀಕ್ಷೆ ಮಾಡಿಸ್ಕೊಳ್ಳಿ, ಸ್ಕ್ರೀನಿಂಗ್ ಮಾಡಿಸ್ಕೊಳ್ಳಿ ಅಂದರೆ ಯಾರೂ ಮಾಡಿಸ್ಕೊಳ್ಳಲ್ಲ. ಫಸ್ಟ್ ಎಷ್ಟು ದುಡ್ಡಾಗುತ್ತೆ ಅಂತ ಕೇಳ್ತಾರೆ. ನಾವು ಅಷ್ಟು ದುಡ್ಡು ಹೇಳಿದ ತಕ್ಷಣ ಮೇಡಮ್ ಹತ್ತು ದಿನ ಬರ್ತೀವಿ, ಬಿಟ್ಟು ಬರ್ತೀವಿ, ಹದಿನೈದು ದಿನ ಬಿಟ್ಟು ಬರ್ತೀವಿ, ಅದೇ ಆಗ್ತಾ ಇದೆ. ಯಾಕೆ ಈ ರೀತಿ ಆಗೋದ್ರಿಂದ ನಮ್ಮ ದೇಶದಲ್ಲಿ ನಾವು ಈ ಕ್ಯಾನ್ಸರ್ ಸ್ಕ್ರೀನಿಂಗ್ ಅಂತ ಏನು ಹೇಳ್ತೀವಿ, ಅದು ಲೆಸ್ ದ್ಯಾನ್ ತ್ರೀ ಪರ್ಸೆಂಟ್, ಮೂರು ಪರ್ಸೆಂಟ್ಗೂ ಕಮ್ಮಿ ಇದೆ. ನಮ್ಮ ದೇಶದ ಜನಸಂಖ್ಯೆ ಗೊತ್ತು, ಕೋಟಿಗಟ್ಟಲೆ, ಅಷ್ಟರಲ್ಲಿ ಬರೀ ಮೂರು ಪರ್ಸೆಂಟ್. ಎಷ್ಟು ಜನ ವ್ಯಾಕ್ಸಿನ್ ಹಾಕಿಸ್ಕೊಂಡಿದ್ದಾರೆ ಅಂತಂದರೆ less than one percent.
Malenadu nursing ಹೋಂನ ಪ್ರಸೂತಿ ವೈದ್ಯೆ ಡಾಕ್ಟರ್ ಸಾವಿತ್ರಿ ಮಾತನಾಡಿ, ಕ್ಯಾನ್ಸರ್ ಮಹಿಳೆಯರಲ್ಲಷ್ಟೇ ಅಲ್ಲ, ಪುರುಷರಲ್ಲಿಯೂ ಹೆಚ್ಚಾಗಿ ಕಾಣಿಸುತ್ತಿದೆ ಎಂದರು. ಕಳೆದ ವರ್ಷಕ್ಕಿಂತ ಈ ವರ್ಷ ಪ್ರಕರಣಗಳು ಹೆಚ್ಚಾಗಿದ್ದು, ಚಿಕಿತ್ಸೆ ಪಡೆಯುವವರ ಸಂಖ್ಯೆ ಕಡಿಮೆಯಾಗಿದೆ. ಮಹಿಳೆಯರು ಗರ್ಭಕೋಶ ಮತ್ತು ಸ್ತನ ಕ್ಯಾನ್ಸರ್ ಪರೀಕ್ಷೆಗಳನ್ನು ಕಡ್ಡಾಯವಾಗಿ ಮಾಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಬಂದ ತಕ್ಷಣ ಏನು ಮಾಡುತ್ತೆ ಅನ್ನೋದೆಲ್ಲ ಏನೋ ಒಂಥರ ಕುತೂಹಲ ಇರುತ್ತೆ. ಎಲ್ಲಿರುತ್ತೆ ಈ ವೈರಸ್ಸು, ಯಾಕೆ ಬರುತ್ತೆ, ಹುಡುಗರಿಗೆ ಬರಲ್ವಾ, ಹುಡುಗಿಯರಿಗೆ ಮಾತ್ರ ಬರೋದಾ ಈ ಕ್ಯಾನ್ಸರು ಅನ್ನೋದೆಲ್ಲ ಇದೆ ಅಲ್ವಾ. ಈ ವೈರಸ್ಸು ಹುಡುಗಿಯರಿಗೆ ಅಟ್ಯಾಕ್ ಮಾಡುತ್ತೆ, ಹುಡುಗರಿಗೂ ಕೂಡ ಅಟ್ಯಾಕ್ ಮಾಡುತ್ತೆ. ಸೊ ಹುಡುಗರಲ್ಲಿ ಬೇರೆ ರೀತಿ, ಹುಡುಗಿಯರಲ್ಲಿ ಗರ್ಭಕೋಶದ ಬಾಹ್ಯ ಕ್ಯಾನ್ಸರು, ಸ ಇದು ಓರಲ್ ಕ್ಯಾನ್ಸರು ಮತ್ತು ಗುದದ್ವಾರದ ಕ್ಯಾನ್ಸರು, ಜನನಾಂಗದ ಕ್ಯಾನ್ಸರ್ ಕಾರಣ ಆದರೆ, ಹುಡುಗರಲ್ಲಿ ಅವರ ಜನನಾಂಗದ ಕ್ಯಾನ್ಸರ್ಗೆ ಮತ್ತು ಓರಲ್ ಕ್ಯಾನ್ಸರು, ಗುದದ್ವಾರದ ಕ್ಯಾನ್ಸರ್ಗೂ ಕೂಡ ಕಾರಣ ಆಗುತ್ತೆ. ಹುಡುಗರಲ್ಲೂ ಬರುತ್ತೆ ಕ್ಯಾನ್ಸರ್, ಬಟ್ ತೀವ್ರತೆ ಹುಡುಗಿಯರಲ್ಲಿ ಜಾಸ್ತಿ ಇದೆ. ನಮ್ಮ ದೇಶದಲ್ಲಿ ಪ್ರತಿ ಏಳರಿಂದ ಎಂಟು ನಿಮಿಷಕ್ಕೆ ಒಬ್ಬ ಮಹಿಳೆ ಈ ಕಾ ಇದರಿಂದ ಸಾಯ್ತಾ ಇದ್ದಾಳೆ. ಲಾಸ್ಟ್ ಇಯರ್ ಅಂಕಿಅಂಶ ತಗೊಂಡ್ರೆ ಆ ವರ್ಷದಲ್ಲಿ ಡಿಟೆಕ್ಟ್ ಆಗಿರೋ ಕೇಸು ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಆದರೆ, ಸತ್ತೋಗಿರೋ ಅಂದರೆ ಅದು ಮರಣ ಹೊಂದಿರೋರ ಸಂಖ್ಯೆ ಎಂಬತ್ತೇಳು ಸಾವಿರ. ಅಂದರೆ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಜನ ಡಿಟೆಕ್ಟ್ ಆದವರು ಅದರಿಂದ ಬಲಿಯಾಗ್ತಾ ಇದ್ದಾರೆ. ಯಾಕೆ ನಮ್ಮ ದೇಶದಲ್ಲಿ ಯಾಕೆ ಇಷ್ಟೊಂದು, ಬೇರೆ ದೇಶದಲ್ಲಿ ಇಷ್ಟೊಂದು ಸಾವು ನೋವು ಇಲ್ಲ, ನಮ್ಮ ದೇಶದಲ್ಲಿ ಮಾತ್ರ ಇಷ್ಟೊಂದು ಸಾವು ನೋವು ಇರೋದು ಯಾವ ಕಾರಣದಿಂದ?
ಈ ಇನ್ಫೆಕ್ಷನ್ನು ವೆಸ್ಟರ್ನ್ ಕಂಟ್ರೀಸಲ್ಲೂ ಇದೆ, ಆದರೆ ಯಾರಿಗೂ ಸಾವು ನೋವು ಉಂಟಾಗ್ತಾ ಇಲ್ಲ. ಏಕೆಂದರೆ ಅವರಲ್ಲಿ ಪ್ರತಿ ವರ್ಷ ಒಂದು ಹೆಲ್ತ್ ಚೆಕಪ್ ಅಂತ ಇರುತ್ತೆ. ಹೆಲ್ತ್ ಚೆಕಪ್ಪಲ್ಲಿ ಅವ್ರಿಗೆ ಏನೇ ತೊಂದರೆ ಇರಲಿ ಬಿಡಲಿ ಎಲ್ಲ ಡಿಟೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಅರ್ಲಿ ಡಿಟೆಕ್ಷನ್ನಿಂದ ಅವರು ಟ್ರೀಟ್ಮೆಂಟ್ ಬೇಗ ತಗೊಳ್ಳೋದ್ರಿಂದ ಅವ್ರಿಗೆ ಸಾವು ನೋವು ಉಂಟಾಗ್ತಿಲ್ಲ. ನಮ್ಮ ದೇಶದಲ್ಲಿ ನಮ್ಮ ಹತ್ರ ಬರೋರು ಯಾವಾಗ, ಈಗ ನಮ್ಮ ಹೆಣ್ಮಕ್ಳ ಸ್ವಭಾವ ಏನು ಅಂದರೆ, ನನಗೇನು ನೋವಿಲ್ಲ, ಮುಟ್ಟಿನ ಸಮಸ್ಯೆ ಇಲ್ಲ, ಯಾವುದೇ ತೊಂದರೆ ಇಲ್ಲ, ನಾನೇ ಯಾಕೆ ಆಸ್ಪತ್ರೆಗೆ ಹೋಗಬೇಕು ಅಂತ ಅನ್ಕೊಳ್ತಾರೆ. ಯಾಕೆ ಅಂದರೆ ಯಾವುದೇ ಕ್ಯಾನ್ಸರ್ ಆಗಿರಲಿ, ಉದಾಹರಣೆಗೆ ಗರ್ಭಕೋಶ ಕ್ಯಾನ್ಸರ್ ಆಗಿರಲಿ, ಬ್ರೆಸ್ಟ್ ಕ್ಯಾನ್ಸರ್ ಆಗಿರಲಿ, ಇನ್ನು ಹಲವಾರು ಕ್ಯಾನ್ಸರ್ಗಳಿಗೆ ಪ್ರಾಥಮಿಕ ಹಂತದಲ್ಲಿ ಯಾವುದೇ ಗುಣಲಕ್ಷಣಗಳು ಇರಲ್ಲ, ಯಾವ ರೋಗ ಲಕ್ಷಣಗಳು ಇರೋದಿಲ್ಲ.
ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಜೆಆರ್ ಕೆಂಚೇಗೌಡ ಮಾತನಾಡಿ, ರಾಧಮ್ಮ ಜನಸ್ಪಂದನ ಟ್ರಸ್ಟ್ನ ಹೇಮಂತ್ ಅವರೊಂದಿಗೆ ನಡೆದ ಚರ್ಚೆಯ ಹಿನ್ನೆಲೆ ಇಂದು ಪತ್ರಕರ್ತರ ಕುಟುಂಬದ ಯುವತಿಯರಿಗೆ ಕ್ಯಾನ್ಸರ್ ಲಸಿಕೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಸಂಘದ ವತಿಯಿಂದಲೂ ಲಸಿಕೆ ನೀಡುವ ಯೋಜನೆ ಇದೆ ಎಂದರು.
ಇವತ್ತು ಹೇಮಂತ್ ಅವರು ಕಳೆದ ಏಳೆಂಟು ವರ್ಷಗಳಿಂದ ಆಲೂರಿನಲ್ಲಿ ವಿಶೇಷವಾಗಿ ಅವ್ರ ತಾಯಿಯ ಸ್ಮರಣಾರ್ಥವಾಗಿ ಅನೇಕ ಕಾರ್ಯಕ್ರಮಗಳನ್ನ, ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಗುರುತಿಸ್ತಕ್ಕಂಥದ್ದು, ಆರೋಗ್ಯ ಶಿಬಿರಗಳು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಸಮಾಜ ಜೊತೆ ಇದ್ದು ಸಮಾಜಕ್ಕೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲರ ಸಹಕಾರ ಅಗತ್ಯ ಇದೆ. ಜೊತೆಗೆ ಡಾಕ್ಟ್ರು ಸಾವಿತ್ರಿ ಮೇಡಮ್ ಅವ್ರ ಬಗ್ಗೆ ಎರಡು ಮಾತು ಹೇಳಲೇಬೇಕು. ಬಹುಪಾಲು ನಮ್ಮಲ್ಲಿ ಪತ್ರಕರ್ತರು ಸೇರಿದಂತೆ ಸಮಾಜದಲ್ಲಿ ಏನು ಅಭಿಪ್ರಾಯ ಇರುತ್ತೆ ಅಂದರೆ, ವೈದ್ಯರು, ಅದರಲ್ಲೂ ವಿಶೇಷವಾಗಿ ಖಾಸಗಿ ವೈದ್ಯರು ಬಹಳ ಹಣದ ಕಡೆಗೆ ವ್ಯಾಮೋಹ ತೋರ್ತಾರೆ, ಭಾಳಷ್ಟು ಬಿಲ್ಲು ಮಾಡ್ತಾರೆ, ಹಣ ಮಾಡೋದು ಒಂದೇ ಗುರಿ ಅನ್ನೋ ಉದ್ದೇಶ ಇರುತ್ತೆ. ನಮ್ಮಲ್ಲಿ ಅನೇಕ ಜನರ ತಪ್ಪು ತಿಳುವಳಿಕೆ ಇರುತ್ತೆ. ಅವ್ರ ಜೊತೆ ಸ್ವಲ್ಪ ಬಾಂಧವ್ಯ ಬೆಳೆದಾಗ ಅವರು ಏನೇನು ಕೆಲಸ ಮಾಡ್ತಾರೆ ಅಂದಾಗ ಮಾತ್ರ ಅರ್ಥ ಆಗುತ್ತೆ. ನಾನು ಕಳೆದ ಹದಿನೈದು ವರ್ಷಗಳಿಂದ ಗಮನಿಸಿದ ರೀತಿಯಲ್ಲಿ ಹೆಚ್ಚು ಕಡಿಮೆ ಅವರ ದುಡಿದ ಸ್ವಲ್ಪ ಭಾಗ ಅಥವಾ ಭಾಳಷ್ಟು ಭಾಗವನ್ನು ಅವ್ರು ಬೇರೆ ಬೇರೆ ಈ ಆರೋಗ್ಯದ ಕಾರಣಕ್ಕಾಗಿ ಅಂತ ಅಲ್ಲ, ಪರಿಸರದ ವಿಚಾರದಲ್ಲೂ ತುಂಬ ಹಣವನ್ನು ವ್ಯಯ ಮಾಡೋವಂಥದ್ದು, ಆ ಪರಿಸರ ಕಾರ್ಯಗಳಲ್ಲಿ ತೊಡಗಿರ್ತಕ್ಕಂಥವರಿಗೆ ಧನ ಸಹಾಯದ ಮೂಲಕ ಪ್ರೇರಣೆ ನೀಡ್ತಕ್ಕಂಥದ್ದು, ಆಮೇಲೆ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡವ್ರಿಗೂ ಸಹಾಯ ಮಾಡ್ತಾ ಬಂದಿದ್ದಾರೆ, ಬಡ ರೋಗಿಗಳಿಗೂ ಸಹಾಯ ಮಾಡ್ತಾ ಬಂದಿದ್ದಾರೆ. ಖಾಸಗಿ ಆಸ್ಪತ್ರೆಯಲ್ಲಿ ಏನಾದರೂ ಇವತ್ತು ಕಡಿಮೆ ವೆಚ್ಚದ ಆಸ್ಪತ್ರೆ ಒಂದಿದೆ ಅಂದರೆ ದೊಡ್ಡೇಗೌಡರ ನಂತರದಲ್ಲಿ ದೊಡ್ಡೇಗೌಡರ ಸೊಸೆಯನ್ನು ಅಭಿಪ್ರಾಯ ಜನರು ದಟ್ಟವಾಗಿದೆ. ಇರೋ ವಿಚಾರ ನಾವು ಹೇಳಬೇಕು, ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ನಾವು ಭಾಳಷ್ಟು ಜನರು ಯಾರನ್ನಾದ್ರೂ ಕೇಳಿದ್ರೆ ನಮಗೆ ಏ ನಮ್ಮ ಸಾವಿತ್ರಿ ಡಾಕ್ಟರ್ ಹತ್ರಕ್ಕೆ ಹೋಗ್ರಪ್ಪ ಪರವಾಗಿಲ್ಲ ಅಂತ ಹೇಳ್ತೀವಿ. ಆ ಥರದ ಒಂದು ಒಳ್ಳೆಯ ಹೆಸರನ್ನು ಪಡೆದಿದ್ದಾರೆ. ಡಾಕ್ಟರ್ ಪ್ರೇಮ್ ಪ್ರೇಮಲತಾ ಅವರು ಕೂಡ ತಮ್ಮ ಪ್ರಸೂತಿ ಮತ್ತು ಸ್ತ್ರೀರೋಗ ತಂಜ ತಜ್ಞರಾಗಿ ಅನೇಕ ಜನಪರ ಕಾರ್ಯಗಳು, ಆರೋಗ್ಯ ಸಮಸ್ಯೆಗಳಲ್ಲಿ ಸ್ಪಂದಿಸ್ತಾ ಬಂದಿದ್ದಾರೆ. ಜೊತೆಗೆ ನಮ್ಮ ಹೇಮಂತ್ ಅವರ ಸಹಕಾರವನ್ನು ಪಡೆದು ನಮ್ಮಲ್ಲಿ ನಮ್ಮ ವೃತ್ತಿ ಬಾಂಧವರ ಮಕ್ಕಳಿಗೆ ಇಲ್ಲಿ ಬಂದು ಲಸಿಕೆ ಕೊಡುವಂಥ ಒಂದು ಉದಾರತೆಯನ್ನು ತೋರಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಸಂಘದ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಜೊತೆಗೆ ಇನ್ನು ಮುಂದೆ ಕೂಡ ನಾವೇ ಮುಂದಿನ ಇದರಲ್ಲಿ ನಾನೇ ತ ವ್ಯವಸ್ಥೆ ಮಾಡ್ತೀವಿ, ನಾವೇ ಸಂಘದಿಂದನೇ. ನೀವು ಬಂದು ನಿಂತು ನಡೆಸ್ಕೊಟ್ರೆ ಸಾಕು. ಏಕೆಂದರೆ ಮುಖ್ಯವಾಗಿ ಇಲ್ಲಿ ಹಣ ಮುಖ್ಯ ಅಲ್ಲ, ಆರೋಗ್ಯ ಮುಖ್ಯ. ಆ ಕಾರಣಕ್ಕೆ ನಾನು ಹೇಮಂತ್ ಹೇಳಿದೆ, ನೀವೊಂದು ವ್ಯಾಕ್ಸಿನೇಷನ್ನ ಎರಡು ಸಾವಿರನೋ ಒಂದೂವರೆ ಸಾವಿರನೋ ಒಂದು ನೂರು ರೂಪಾಯಿ ಕೊಟ್ಟು ತರಿಸ್ತೀರಿ ಅನ್ನೋದು ಮುಖ್ಯ ಅಲ್ಲ, ಅದ್ರ ಮೂಲಕ ನಾಲ್ಕಾರು ಜನಕ್ಕೆ ತಲುಪಿ ಅದೊಂದು ಜಾಗೃತಿ ಉಂಟಾದರೆ ಒಂದು ಸಾಮಾಜಿಕ ಪಿಡುಗನ್ನು ತೊಲಗಿಸ್ಬೋದು ಅಂತೇಳಿ ಹೇಳಿದೆ. ಆ ಕಾರ್ಯ ಮಾಡೋದು ತುಂಬ ಮುಖ್ಯ. ಆ ಕೆಲಸ ಸ್ತ್ರೀರೋಗ ತಜ್ಞರು ಮತ್ತು ತಾವೆಲ್ಲ ಸೇರಿ ಮಾಡಿದ್ರಿ. ಇನ್ನೂ ಹೆಚ್ಚಿನ ಇಂಥ ಕೆಲಸ ಮಾಡಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮದಲ್ಲಿ.
ಕಾರ್ಯಕ್ರಮದಲ್ಲಿ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ರಾಧಮ್ಮ, ಜನಸ್ಪಂದನ ಟ್ರಸ್ಟ್ನ ಹೇಮಂತ್, ಜಿಲ್ಲಾ ಶಿಕ್ಷಕರ ಸಂಘದ ಅಧ್ಯಕ್ಷೆ ಚೈತ್ರಾ ನಾಯಕರಹಳ್ಳಿ ಹಾಗೂ ನಾಯಕರಹಳ್ಳಿ ಮಂಜೇಗೌಡ ಉಪಸ್ಥಿತರಿದ್ದರು.
ಹಾಸನ ತಾಲೂಕಿನ ಕಾರೆಕೆರೆ ಕಾವಲು ಗ್ರಾಮದಲ್ಲಿ ಭೂಮಿ ಸಾಗುವಳಿ ಮಾಡುತ್ತಿರುವ ಗ್ರಾಮದ ನಲವತ್ತೇಳು ಭೂಹೀನ ದಲಿತ ಕುಟುಂಬಗಳಿಗೆ ಭೂಮಿ ಮಂಜೂರು ಮಾಡಿಕೊಡಲು ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶ ಮಾಡಿ ವಿಶೇಷ ಪ್ರಕರಣವೆಂದು ಪರಿಗಣಿಸಿ ನ್ಯಾಯ ಒದಗಿಸಿಕೊಡಲು ಆಗ್ರಹಿಸಿ ಡಿಸಿ ಕಚೇರಿ ಮುಂದೆ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ವೇಳೆ ಕೆಪಿಆರ್ಎಸ್ ಜಿಲ್ಲಾಧ್ಯಕ್ಷ ಎಚ್ಆರ್ ನವೀನ್ ಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ತಾಲೂಕಿನ ಶಾಂತಿಗ್ರಾಮ ಹೋಬಳಿಯ ಕಾರೆಕೆರೆ ಕಾವಲು ಗ್ರಾಮ ಹಾಗೂ ಸುತ್ತಮುತ್ತಲಿನ ಕಾರೆಕೆರೆ ಕಾವಲು, ಜುಂಜನಹಳ್ಳಿ ಗ್ರಾಮಗಳ ವಿವಿಧ ಸರ್ವೆ ನಂಬರ್ಗಳಲ್ಲಿ ಕಳೆದ ಆರು ದಶಕಗಳಿಂದ ಕೃಷಿ ಸಾಗುವಳಿ ಮಾಡುತ್ತಿರುವ ನಲವತ್ತೇಳು ಭೂಹೀನ ದಲಿತ ಕುಟುಂಬಗಳಿಗೆ ಭೂಮಿ ಮಂಜೂರು ಮಾಡುವಂತೆ ಜಿಲ್ಲಾಡಳಿತವನ್ನು ಆಗ್ರಹಿಸಿ ರೈತರು ಹೋರಾಟಕ್ಕೆ ಮುಂದಾಗಿದ್ದಾರೆ. ಕಾರೆಕೆರೆ ಕಾವಲಿನ ಸರ್ವೆ ನಂಬರ್ಗಳು ನಲವತ್ತ ಎಂಟು, ನಲವತ್ತ ಒಂಬತ್ತು, ಐವತ್ತು, ಎಪ್ಪತ್ತೆಂಟರಿಂದ ತೊಂಬತ್ತಾರು, ನೂರ ನಾಲ್ಕು, ನೂರ ಏಳು, ನೂರ ಎಂಟು ಗ್ರಾಮದ ಸರ್ವೆ ನಂಬರ್ ಹನ್ನೊಂದು, ಹನ್ನೆರಡು ಹಾಗೂ ಜುಂಜನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತು, ಇಪ್ಪತ್ತ ಏಳು, ಇಪ್ಪತ್ತೆಂಟು, ಮೂವತ್ತು ಸೇರಿ ಒಟ್ಟು ಸುಮಾರು ಇನ್ನೂರ ನಲವತ್ತಾರು ಎಕರೆ ಭೂಮಿಯನ್ನು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮೂವತ್ತು ದಲಿತ ಕುಟುಂಬಗಳಿಗೆ ಮಂಜೂರು ಮಾಡಲಾಗಿತ್ತು. ಆದರೆ ಈ ಮಂಜೂರಾತಿಯಲ್ಲಿ ಕೇವಲ ಹತ್ತು ಕುಟುಂಬಗಳು ಮಾತ್ರ ಗ್ರಾಮದಲ್ಲಿ ವಾಸವಿದ್ದು ಭೂಮಿಯನ್ನ ಸ್ವಾಧೀನ ಅನುಭವದಲ್ಲಿ ಉಳುಮೆ ಮಾಡಿಕೊಂಡಿದ್ದಾರೆ. ಉಳಿದ ಇಪ್ಪತ್ತು ಕುಟುಂಬಗಳು ಕಳೆದ ಅರವತ್ತು ವರ್ಷಗಳಿಂದಲೂ ಈ ಭೂಮಿಯನ್ನ ಸ್ವಾಧೀನಕ್ಕೆ ತೆಗೆದುಕೊಳ್ಳದೆ ಯಾವುದೇ ಕೃಷಿ ಚಟುವಟಿಕೆ ನಡೆಸಿಲ್ಲ ಎಂದು ಆರೋಪಿಸಲಾಗಿದೆ ಎಂದರು. ಇದಕ್ಕೆ ವಿರುದ್ಧವಾಗಿ ಇದೇ ಪ್ರದೇಶದಲ್ಲಿ ವಾಸವಿದ್ದು ಯಾವುದೇ ಅಧಿಕೃತ ಮಂಜೂರಾತಿ ಇಲ್ಲದೆ ಕಳೆದ ಆರು ದಶಕಗಳಿಂದ ನಿರಂತರವಾಗಿ ಕೃಷಿ ನಡೆಸಿಕೊಂಡು ಬರುತ್ತಿರುವ ಕಾರೆಕೆರೆ ಕಾವಲು ಗ್ರಾಮದ ನಲವತ್ತೇಳು ಭೂಹೀನ ದಲಿತ ಕುಟುಂಬಗಳು ಇಂದು ಭೂಮಿ ಕಳೆದುಕೊಳ್ಳುವ ಭೀತಿಯನ್ನ ಎದುರಿಸುತ್ತಿವೆ. ಈ ಕುಟುಂಬಗಳು ಇದೇ ಭೂಮಿಯನ್ನ ನಂಬಿ ಜೀವನ ಸಾಗಿಸುತ್ತಿದ್ದು, ಬೇರೆ ಯಾವುದೇ ಆದಾಯ ಮೂಲವಿಲ್ಲ. ಸ್ವಾಧೀನ ಅನುಭವದಲ್ಲಿಲ್ಲದ ಹಾಗೂ ಗ್ರಾಮದಲ್ಲೇ ವಾಸವಿಲ್ಲದವರ ಮೂಲ ದರಖಾಸ್ತು ಮಂಜೂರಾತಿಯನ್ನ ರದ್ದುಗೊಳಿಸಿ ಹಾಲಿ ಸಾಗುವಳಿದಾರರಿಗೆ ಭೂಮಿ ಮಂಜೂರು ಮಾಡಬೇಕು ಎಂದು ರೈತರು ಹಲವು ಬಾರಿ ತಾಲೂಕು ಮತ್ತು ಜಿಲ್ಲಾಡಳಿತಕ್ಕೆ ವೈಯಕ್ತಿಕ ಹಾಗೂ ಸಾಮೂಹಿಕ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಬಗರ್ ಹುಕುಂ ಸಾಗುವಳಿ ಸಕ್ರಮೀಕರಣದ ಅಡಿಯಲ್ಲಿ ಅರ್ಜಿ ನಮೂನೆ ಐವತ್ತು, ಐವತ್ಮೂರು ಮತ್ತು ಐವತ್ತೇಳು ಸಲ್ಲಿಸಲಾಗಿದೆ ಎಂದರು. ಪ್ರತಿಭಟನೆಯಲ್ಲಿ ಡಿಎಚ್ಎಸ್ ಜಿಲ್ಲಾ ಸಂಚಾಲಕ ಎಂಜಿ ಪೃಥ್ವಿ, ಅಧ್ಯಕ್ಷ ಎಚ್ ಸ್ವಾಮಿ, ಕಾರ್ಯದರ್ಶಿ ಪಾಂಡುರಂಗ, ಗ್ರಾಮದ ದೇವರಾಜು, ಸುನಿಲ್, ರವಿಕುಮಾರ್, ಧರ್ಮ, ಮೀನಾಕ್ಷಿ, ಮೂರ್ತಿ, ಪ್ರಕಾಶ್, ಸುರೇಶ್, ಬಾಬು, ಶಾಂತಕುಮಾರ್ ಇತರರು ಉಪಸ್ಥಿತರಿದ್ದರು.
ಇಪ್ಪತ್ತು ಕುಟುಂಬಗಳು ಯಾವತ್ತೂ ಅವ್ರ ಊರಿಗೆ ಬರಲಿಲ್ಲ ಮತ್ತು ಆ ಭೂಮಿಯನ್ನು ಬಂದು ಸ್ವಾಧೀನಕ್ಕೂ ತಗೊಳ್ಳಿಲ್ಲ. ಆ ಖಾಲಿ ಇದ್ದಂಥ ಜಾಗದಲ್ಲಿ ಉಳಿದಂಥ ಆ ಗ್ರಾಮದ ಸುಮಾರು ನಲವತ್ತೆಂಟು ಕುಟುಂಬಗಳು ಕಳೆದ ಅರವತ್ತು ವರ್ಷಗಳಿಂದ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾವೆ. ಈಗ ನಾವು ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ದಲಿತ ಹಕ್ಕುಗಳ ಸಮಿತಿಯ ಮೂಲಕ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇರೋದೇನಂತ ಹೇಳಿದ್ರೆ, ನಾವು ಇಷ್ಟು ದೀರ್ಘಾವಧಿಯ ಕಾಲದಲ್ಲಿ ಆ ಜಮೀನಲ್ಲಿ ಉಳುಮೆ ಮಾಡ್ಕೊಂಡು ಬರ್ತಾ ಇದೀವಿ, ನೀವು ಹಿಂದೆ ಸ್ಯಾಂಕ್ಷನ್ ಮಾಡಿರ್ತಕ್ಕಂಥವ್ರು ಯಾರೂ ಆ ಭೂಮಿಗೆ ಬರಲಿಲ್ಲ, ಅಲ್ಲಿ ವಾಸನೂ ಇಲ್ಲ. ಆ ಮಂಜೂರಾತಿಯನ್ನ ಸಂಪೂರ್ಣವಾಗಿ ರದ್ದುಗೊಳಿಸಿ ಈಗ ಸ್ಥಳ ಪರಿಶೀಲನೆ ಮಾಡಿ ಯಾರು ಹಾಲಿ ಉಳುಮೆಯನ್ನ ಮಾಡ್ತಾ ಇದ್ದಾರೆ ಅವರುಗಳಿಗೆ ಈ ಭೂಮಿಯನ್ನ ನೀವು ಮಂಜೂರು ಮಾತಿ ಮಾಡಿಕೊಡ್ಬೇಕು, ಅದನ್ನು ಅನುಭವಿಸೋದಕ್ಕೆ ಅವರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೇಳಿ ನಾವು ಜಿಲ್ಲಾಡಳಿತವನ್ನು ಮನವಿ ಮಾಡ್ತಾ ಇದೀವಿ. ಮತ್ತು ಇದನ್ನ ಸಾಮಾನ್ಯ ಪ್ರಕರಣ ಅಂತ ಪರಿಗಣಿಸಬಾರ್ದು, ಇದೊಂದು ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಅಲ್ಲಿರ್ತಕ್ಕಂಥ ದಲಿತರಿಗೆ, ರೈತರಿಗೆ ಅನ್ಯಾಯ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಮರುಮಂಜೂರಾತಿಯನ್ನು ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ನನ್ನ ಹೆಸರು ಎಚ್ ಆರ್ ನವೀನ್ ಕುಮಾರ್, ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷ.
ಅರಸೀಕೆರೆ ತಾಲೂಕಿನ ಬಾಣಾವರ ಹೋಬಳಿಯ ಬೇವಿನಹಳ್ಳಿ ಗ್ರಾಮದಲ್ಲಿ ಕಳೆದ ಎಂಟು ತಿಂಗಳಿನಿಂದ ಅರ್ಚಕನಾಗಿ ಪೂಜೆ ಕಾರ್ಯನಿರ್ವಹಿಸುತ್ತಿರುವ ಡಿ ನಿಖಿಲ್ ಅವರನ್ನ ತಮ್ಮ ಜೀವನ ಹಾಗೂ ಭದ್ರತೆ ಕುರಿತು ಗಂಭೀರ ಆತಂಕ ವ್ಯಕ್ತಪಡಿಸಿ ನ್ಯಾಯ ಕೊಡಿಸುವಂತೆ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ಇದೇ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಅರ್ಚಕ ನಿಖಿಲ್, ಮುದ್ರಾ ಇಲಾಖೆಯಿಂದ ಬರಬೇಕಾದ ಗೌರವಧನ ಸಿಗದೆ ಜೀವನ ನಡೆಸುವುದು ಕಷ್ಟವಾಗಿರುವ ಮಧ್ಯೆ ಕೆಲ ವ್ಯಕ್ತಿಗಳು ಜೀವ ಬೆದರಿಕೆ ಹಾಕುತ್ತಿದ್ದಾರೆ. ಅವರ ಪ್ರಕಾರ ಬಸವರಾಜ್, ಮಂಜುಳಾ, ಇಂದ್ರಜಿತ್, ಬಸವರಾಜ್, ರವಿ ಸೇರಿದಂತೆ ಕೆಲವರು ನೀನು ಜೀವನ ಹೇಗೆ ಮಾಡುತ್ತೀಯೋ ನೋಡುತ್ತೇವೆ ಎಂದು ನೇರವಾಗಿ ಬೆದರಿಕೆ ಹಾಕಿದ್ದಾರೆ. ಅಲ್ಲದೆ ಪಕ್ಕದ ದೊಡ್ಡನಹಳ್ಳಿ ಗ್ರಾಮದ ಮಧು, ರಾಜಣ್ಣ, ಬಸವರಾಜ್, ಆನಂದಪ್ಪ, ಪ್ರಕಾಶ್, ಈಶ್ವರಪ್ಪ ಸೇರಿದಂತೆ ಇತರರು ಈ ಬೆದರಿಕೆಗೆ ಬೆಂಬಲ ನೀಡುತ್ತಿದ್ದಾರೆ ಎಂದು ದೂರಿದ್ದಾರೆ. ಜಮೀನು ವಿಚಾರದಲ್ಲಿ ಸುಳ್ಳು ಅಪವಾದಗಳನ್ನು ಸೃಷ್ಟಿಸಿ ಊರಿನಿಂದ ಆಚೆಗೆ ತಳ್ಳಿ ಹೊರಹಾಕಲು ಪ್ರಯತ್ನಿಸಲಾಗಿದೆ ಎಂದರು. ಕೂಡಲೇ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ ಹಾಗೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲಿಸಿ ನನಗೆ ನ್ಯಾಯ ಕೊಡಿಸಬೇಕೆಂದು ಇದೇ ವೇಳೆ ಮನವಿ ಮಾಡಿದರು. ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ತಕ್ಷಣ ಸೂಕ್ತ ರಕ್ಷಣೆ ನೀಡುವ ಜೊತೆಗೆ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂಬುದು ಅರ್ಚಕನ ಒತ್ತಾಯವಾಗಿದೆ.
ಮುಖಂಡರುಗಳು ಅವ್ರಿಗೂ ದುಡ್ಡು ಬಂದಿಲ್ಲ ಅಂತ ಅಂತಂದ್ರು. ನಾನು ಹೋಗಿ ದೇವಸ್ಥಾನ ಪೂಜೆ ಮಾಡ್ತೀನಿ ಅಂತಂದೆ. ತಹಸೀಲ್ದಾರ್ ಹತ್ರ ಬಂದು, ಸರ್ ಏನಕ್ಕೆ ದುಡ್ಡು ಬರ್ತಾ ಇಲ್ಲ, ದೇವಸ್ಥಾನ ದುಡ್ಡು ಬರ್ತಾ ಇಲ್ಲ ಅಂತ ಹೇಳಿದಾಗ, ನೀವು ಹೋಗ್ಬಿಟ್ಟು ಆದಿಚುಂಚನಗಿರಿ ಮಠದಲ್ಲಿ ಆಗಮನ ಪತ್ರ ಅಂತ ಕೊಡ್ತಾರೆ, ಅದು ಎತ್ಕೊ ಬಂದ ಇಟ್ಕೆನೆ ನಿಮಗೆ ದುಡ್ಡು ಬರುತ್ತೆ ಅಂತ ಹೇಳಿದ್ರು. ಊರವ್ರ ಹತ್ರ ಎಲ್ಲ ಹೇಳ್ಬಿಟ್ಟು ದುಡ್ಡು ಬರಬೇಕು ಅಂದ್ರೆ ನಾನು ಹೋಗಿ ಆಗಮನ ಪತ್ರ ಕಲಿಬೇಕು ಅಂತ ಹೇಳಿದೆ. ಸರಿ ಆಯಿತು, ಹೋಗಿ ಕಲ್ಕೋಬಿಟ್ಟು ಬನ್ನಿ, ಆಗಮನ ಪತ್ರ ತಗೊಬನ್ನಿ ಅಂತಂದ್ರು. ಹೋಗಿ ಆಗಮನ ಪತ್ರ ತಗೊಬಂದು ಊರ ಹತ್ರ ತಗೊಬಂದಿದ್ದೀನಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಎಲ್ಲರೂ ಊರವರೆಲ್ಲ ಸೇರಿ ಸೈನ್ ಮಾಡ್ಕೊಂಡು ಕೊಟ್ಟರು. ಫಸ್ಟು ಸ್ಟಾರ್ಟಿಂಗು ತಗೊಂಡೋಗ್ಬಿಟ್ಟು ನಮ್ಮ ತಹಸೀಲ್ದಾರ ಕೊಟ್ಟು, ಸರ್ ಈ ಥರ ಆಗಿದೆ ನೋಡಿ, ಎಲ್ಲರೂ ಸೈನ್ ಮಾಡಿದ್ದಾರೆ ಬನ್ನಿ ಅಂತ ಹೇಳಿದಾಗ ಅವ್ರೇನು ಮಾಡಿದ್ರು, ವಿ ಆರ್ನ ಕಳಿಸಿದ್ರು ಊರಿಗೆ. We are ಬಂದಾದಾಗ ಹಾಂ ಸರಿ ಆಯಿತು, ಇವ್ನು ಪೂಜೆ ಮಾಡ್ತಾ ಇದ್ದಾನ ಒಪ್ಕೊಂಡು ಎಲ್ಲರೂ ಸೈನ್ ಮಾಡಿ ಎಂಟು ತಿಂಗಳಿಂದ ಮಾಡ್ತಾ ಇದ್ದಾನೆ, ಪೂಜೆ ಮಾತ್ರ ನಾವು ಮಾಡಬೇಕು, ದುಡ್ಡು ಮಾತ್ರ ನಮ್ಮ ಅಕೌಂಟಿಗೆ ಬರಬಾರ್ದು ಅಂತ ಕೇಳಿದೆ. ಒಂದು ದೊಡ್ಡ ತಪ್ಪಾಗಿ ಪೂಜೆಯಿಂದ ತಗ್ಸಿದ್ರು. ಅದಕ್ಕೆ ಕಾರಣ ಏನು ಅಂತಂತಂದರೆ, ಆ ಬೆಳ್ಳಿ ಆಗಲಿ ಒಡವೆ ಆಗಲಿ ಭಕ್ತರುಗಳು ಬಂದಂಥವ್ರು ಯಾರೇ ಆಗಲಿ ನಾವು ಅವ್ರ ಮನೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಒಡವೆ ತಗೊಬನ್ನಿ, ಒಡವೆ ಹಾಕೊಂಡು ತಗೊಬನ್ನಿ ಅಂತ ಕೇಳಿದ್ರು. ಅದು ಸ್ವಲ್ಪ ಒಡವೆಗಳು ಊರಿನ ಮುಖಂಡರುಗಳ ಹತ್ರ ಇದೆ. ಅದು ಊರಿನ ಮುಖಂಡರು ಕೇಳಿದಾಗ ನಮಗೆ ಸಿಟ್ಟು ಬಂತು ಅವ್ರ ಮೇಲೆ, ಇವು ನನ್ನ ಹತ್ರ ಬಂದು ಕೇಳ್ತಾ ಇದ್ದಾನಲ್ಲ ಒಡವೆಗಳೆಲ್ಲ, ಇವಾಗ ದೇವಸ್ಥಾನಗಳಿಗೆ ದುಡ್ಡು ಎತ್ತುತ್ತಾರೆ ಎಷ್ಟೋ ಜನ, ನಾವು ಹೋಗಿ ದುಡ್ಡು ಎತ್ತಿದ್ವಿ. ದುಡ್ಡು ಎತ್ತಿದಾಗ ಇಂತಿಂಥ ಇಷ್ಟಿಷ್ಟು ದುಡ್ಡು ಕೊಟ್ಟಿದ್ದಾರೆ, ಊರವ್ರನ್ನೆಲ್ಲ ಕರೆಸಿ ಎಲ್ಲರೂ ಒಂದೇನೆ ಜನಗಳು, ಕಾಲೋನಿಯವರಾಗಲಿ ಒಂದು ಕುರುಬ್ರಾಗ್ಲಿ ಎಲ್ಲರೂ ಕರ್ರಿ, ಎಲ್ಲರೂ ದೇವಸ್ಥಾನ ಒಳಗಡೆ ಬರಬೇಕು, ಎಲ್ಲರಿಗೂ ಒಂದು ಅಧಿಕಾರ ಇದೆ, ಒಂದು ದೇವಸ್ಥಾನ ಉದ್ಧಾರ ಆಗಬೇಕು, ಒಂದು ಊರು ಉದ್ಧಾರ ಆಗಬೇಕು, ಒಂದು ಜಾತ್ರೆ ನಡಿಬೇಕು ಅಂದರೆ ಎಲ್ಲರೂ ಒಗ್ಗಟ್ಟಾಗಿರ್ಬೇಕು ಅಂತ ಕೇಳಿದೆ. ನೀನು ಯಾರು ಇದೆಲ್ಲ ಮಾಡೋಕ್ಕೆ, ನಾವು ನಿಮಗೆ ಅವಕಾಶ ಮಾಡ್ಕೊಂಡು ಕೊಡಲ್ಲ, ದುಡ್ಡು ನನ್ನ ಅಕೌಂಟಿಗೆ ಬರಬೇಕು, ಹಂಗಿದ್ರೆ ಪೂಜೆ ಮಾಡೋದಿದ್ರೆ ಮಾಡು, ಇವೆಲ್ಲ ಬಿಟ್ಬಿಟ್ಟು ಟೇಸ್ಟೆಗಳ ನೀನು ಪೂಜೆ ಬಿಡಲೇಬೇಕು ಅಂತೇಳಿ ಅನಾವಶ್ಯಕವಾಗಿ ದುಡ್ಡನ್ನ ತಿನ್ಕೊಂಡು, ಇವಾಗ ನಮ್ಮದು ಐನೂರು ರೂಪಾಯಿ ದುಡ್ಕೋಬೇಕು ಅಂದರೆ ಒಂದು ಕಷ್ಟ ನಿಮಗೆ ಗೊತ್ತಿರುತ್ತೆ, ಬೇರೆಯವ್ರ ಕೈಲಿ ಹೋಗಿ ಬೈಸ್ಕೊಂಡು ಐನೂರು ರೂಪಾಯಿ ದುಡ್ದಿರ್ತೀವಿ, ಇವ್ರು ದೇವಸ್ಥಾನಗಳಿಗೆ ಹೆಸರು ಬರ್ಸ್ಕೊಂಡು ನಮ್ಮ ಹತ್ರ ದುಡ್ಡು ಎತ್ತಿದ್ದು ನಮಗೆ ಲೆಕ್ಕ ಕೊಟ್ಟಿಲ್ಲ ಅಂದರೆ ನಾವೇನು ಮಾಡಬೇಕು? ಆ ದುಡ್ಡನ್ನ ಎತ್ಕೊಂಡು ಇಟ್ಕೊಂಡಾದ್ಮೇಲೆ ಇವರೇ ದೇವಸ್ಥಾನ ಕಟ್ಸೋದು. ಸುಮಾರು ಜನಕ್ಕೆ ನಮ್ಮ ಊರವ್ರಿಗೂ ಗೊತ್ತು ದುಡ್ಡು ಯಾರ್ಯಾರು ಎತ್ತಿದ್ದಾರೆ, ಏನೇನು ಮಾಡಿದ್ದಾರೆ ಅಂತ. ಅದು ಒಬ್ರಿಗೂ ಲೆಕ್ಕ ಗೊತ್ತಿಲ್ಲ, ಯಾರ ಮನೇಲಿ ಇಷ್ಟು ಗ್ರಾಮು ಬೆಳ್ಳಿ ಇದೆ, ಒಡವೆ ಇದೆ.
ನಿಮ್ಗೆ ಏನಾಗ್ಬೇಕು ಈಗ ಹೇಳಿ?
ಆ ನಮ್ಮ ಡಿಮ್ಯಾಂಡ್ ಏನು ಅಂದರೆ, ಇದು ನಂದು ಒಬ್ಬಂದೇ ಸಮಸ್ಯೆ ಅಲ್ಲ, ಇಲ್ಲಿ ಎಷ್ಟೋ ಜನ ಇನ್ನೂ ಕಾಲೋನಿಗಳು ಅಂತ ಅದು ಹಂಗೆ ಉಳಿದಿದೆ, ಅವರು ಸಹ ದೇವಸ್ಥಾನಗಳಿಗೆ ಬರಬೇಕು, ಎಲ್ಲ ಅಟ್ಟೆರು ದೇವಸ್ಥಾನಕ್ಕೆ ಬರಬೇಕು, ನಮ್ಮೂರಲ್ಲಿ ಒಂದು ಜಾತ್ರೆಗಳಾಗಬೇಕು, ಫಂಕ್ಷನ್ಗಳು ಆಗಬೇಕು, ದೇವಸ್ಥಾನದಲ್ಲಿ ಅನ್ನದಾನ ಆಗಬೇಕು, ಗೌಡ್ತನ ಬಿದ್ದೋಗ್ಬಿಡ್ಬೇಕು, ಪಟೇಲ್ರು ಅನ್ನೋದು ಬಿದ್ದೋಗಿ ಎಲ್ಲರೂ ಒಂದೊಂದು ಫಂಕ್ಷನಲ್ಲಿ ಎಲ್ಲರೂ ಗೌಡತನದಿಂದ ನಿಂತ್ಕೊಂಡು ದೇವಸ್ಥಾನದಲ್ಲಿ ಪೂಜೆ ಮಾಡಲು ಒಂದು ಅವಕಾಶ ಮಾಡ್ಕೊಂಡು ಕೊಟ್ಟು, ಇವಾಗ ಎಂಟು ತಿಂಗಳು ನಮ್ಮೂರಲ್ಲಿ ಅವಕಾಶ ಮಾಡ್ಕೊಂಡು ಕೊಟ್ಟರು ಪೂಜೆ ಹೆಂಗೆ ಮಾಡೋದು ಅಂತ ಇನ್ನೊಂದು ಅವಕಾಶ ಮಾಡ್ಕೊಂಡು ಕೊಟ್ಟು ಎಲ್ಲರೂ ಬಂದು ಪೂಜೆ ಮಾಡು ಅಂದರೆ ಮಾತ್ರ ನಾನು ಮಾಡ್ತೀನಿ, ಹೆಂಗೆ ಮಾಡ್ಬೋದು, ಯಾವ ಥರ ಮಾಡ್ಬೋದು ಅಂತ ನೆಕ್ಸ್ಟ್ ಸತಿ ಇನ್ನೊಂದು ಐದು ವರ್ಷ ಬಿಟ್ಟು ತೋರಿಸಿದ್ರೆ ಗೊತ್ತಾಗುತ್ತೆ, ನನ್ನಂಥ ಮಾದರಿಯಾಗಿರೋ ಹುಡುಗ ಗೊತ್ತಾಗುತ್ತೆ.
ನಿಮ್ಮ ಡಿಮ್ಯಾಂಡ್ ಏನು, ಏನಾಗ್ಬೇಕು ಹೇಳಿ?
ಬರಬೇಕು, ಎಲ್ಲರೂ ಬಂದು ನನಗೆ ಸಹಕರಿಸಿ ಏನು ತಪ್ಪಿದೆ ಅಂತ ಊರವ್ರ ಮುಂದೆ ಕೇಳಿ, ನನ್ನ ಪೂಜೆಯಲ್ಲಿ ಏನಾರ ತಪ್ಪು ಮಾಡಿದರೆ ಪೂಜೆ ಬಿಡಿಸಿ, ನಾನು ಏನಾರ ದೇವಸ್ಥಾನದಲ್ಲಿ ಒಡವೆ ಆಗಲಿ ದುಡ್ಡಾಗಲಿ ಏನೋ ಎತ್ಕೊಂಡಿದ್ರು ಅದು ಪರವಾಗಿಲ್ಲ, ನಾನು ಕೇಳಿದ್ದು ನಾನು ಪೂಜೆ ಮಾಡಿ ದುಡ್ಡು ನನಗೆ ಕೊಡಿಸಿ ಅಂತಂದರೆ ಊರಿನ ಮುಖಂಡರುಗಳೆಲ್ಲ ಪೂಜೆ ದುಡ್ಡು ಬರಬಾರ್ದು ಅಂತ ನಿಲ್ಲಿಸಿದ್ದಾರೆ. ಪಾಪ ಆ ಹುಡುಗ ಪೂಜೆ ಮಾಡಿದ್ದು ಅವ್ರ ಅಪ್ಪ ಅವ್ನು ಅವ್ರು ಎದುರಿಸಿರೋದಕ್ಕೆ ಆ ಹುಡುಗ ನನಗೆ ದುಡ್ಡೇ ಬೇಡ ಅಂತ ಹೇಳೋ ಲೆಕ್ಕಾಚಾರಕ್ಕೆ ಬಂದಿದ್ದಾನೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ದುಡ್ಡು ನಾವು ಇವಾಗ ಎಣ್ಣೆ ಭಜನೆ ಆಗಲಿ ಹೂವಾಗಲಿ ಎಲ್ಲ ತೊಗೊಂಡೋಗಿರೋದು ಊರವ್ರು ನೋಡಿದ್ದಾರೆ, ಅನ್ನದಾಸೋಹ ಎಲ್ಲ ನಾನು ಕೊಟ್ಟಿದ್ದೀನಿ. ನನ್ನ ದುಡ್ಡು ನನಗೆ ಬರ್ದಂಗೆ ಮಾಡಿದ್ರೆ ನಾವು ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು?
ಹಾಸನ ಜಿಲ್ಲಾ ಪ್ರಾಧಿಕಾರ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಬೇಲೂರು ಪುರಸಭೆ ಸದಸ್ಯರಾದ ಶೈಲೇಶ್ ಅವರು ಸ್ಪರ್ಧಿಸಿ ಜಯ ಸಾಧಿಸಿದ್ದಾರೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಪುರಸಭೆಯ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಎಆರ್ ಅಶೋಕ್, ನನ್ನನ್ನ ಕುತಂತ್ರದಿಂದ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲಾಯಿತು. ಪುರಸಭೆಯಲ್ಲಿ ಟೇಬಲ್ ಚೇರ್ ಒಡೆದು ಗಲಾಟೆ ಸೃಷ್ಟಿಸಲಾಯಿತು. ನಮ್ಮ ಜೊತೆ ನಿಂತವರು ಕೆಲವರು ಮಾತ್ರ ಇದ್ದರೂ ಸಹ ಇಂದು ಅವರು ಗೆದ್ದಿದ್ದಾರೆ. ಇದು ಸತ್ಯಕ್ಕೆ ದೊರೆತ ಜಯ. ಕಾಂಗ್ರೆಸ್ ಪಕ್ಷದ ಶಿವರಾಮ್ ಅವರಿಗೆ ಈ ಚುನಾವಣೆಯಲ್ಲಿ ತೀವ್ರ ಮುಖಭಂಗವಾಗಿದೆ ಎಂದು ಹೇಳಿದರು. ನನ್ನ ಸದಸ್ಯತ್ವವನ್ನ ರದ್ದುಪಡಿಸಬೇಕು ಎಂದು ಕೆಲವರು ಹುನ್ನಾರ ನಡೆಸಿದರು, ಆದರೆ ಅದು ಸಂಪೂರ್ಣ ವಿಫಲವಾಗಿದೆ ಎಂದರು.
ಒಳ್ಳೆಯದಾಗಿದೆ ಅಂತ ಒಂದು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಸುಮಾರು ಮೂರು ಜನ ನಿಂತಂಥ ಒಂದು ಯೋಜನಾ ಪ್ರಾಧಿಕಾರದ ಸದಸ್ಯರುಗಳಿಗೆ ಎರಡು ಜನ ಗೆಲ್ಲುವ ಅವಕಾಶ ಸಿಕ್ಕಿದೆ. ಅದರಲ್ಲಿ ಮೀನಾಕ್ಷಿ ವೆಂಕಟೇಶ್ ಎಂಬುವರು ಒಬ್ಬರು ಮತ್ತು ಶೈಲೇಶ್ ಅನ್ನೋರು, ಇನ್ನೊಬ್ಬರು ಜಮಾಲ್ ಎಂಬುವರು ನಿಂತಿದ್ರು, ಅವರು ಸೋತಿರ್ತಾರೆ. ಹಾಗಾಗಿ ನೋಡಿ, ಈ ಪುರಸಭೆಯಲ್ಲಿ ಸುಮಾರು ಹದಿನೇಳು ಜನ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ಪಕ್ಷ ಆಡಳಿತ ವರ್ಗದ ಇದ್ದಿತ್ತು. ಆದರೆ ಹದಿನೇಳು ಜನ ಇದ್ದರೂ ಸಹ ಒಂದು ಕ್ಯಾಂಡಿಡೇಟ್ ಗೆಲ್ಲಕ್ಕೆ ಅವರಿಗೆ ಅವಕಾಶ ಆಗಿಲ್ಲ. ನೋಡಿ ಯಾವ ಥರ ದುರದೃಷ್ಟ ನತದೃಷ್ಟ ಅನ್ನೋದಕ್ಕೆ ಇದೇ ಒಂದು ಎಲೆಕ್ಷನ್ನು ಉದಾಹರಣೆ. ಗೆಲ್ಲಿಸ್ಕೊಳ್ಳೋಕ್ಕೆ ಮಾನ್ಯ ಶಿವರಾಮಣ್ಣವ್ರ ಕೈಲಾಗಿಲ್ಲ. ನನ್ನನ್ನು ಕುತಂತ್ರದಲ್ಲಿ ನನ್ನ ಅಧ್ಯಕ್ಷ ಸ್ಥಾನನ ಇಳಿಸಿ ಏನು ಖುಷಿಪಟ್ಟರು ಅವತ್ತಿನ ದಿನ. ಅವತ್ತಿನ ದಿನ ನನ್ನ ಜೊತೆ ಯಾರೂ ಇಲ್ಲ, ಟೇಬಲ್ಲು ಚೇರು ಹೊಡೆದಾಕ್ತವ್ರು ಇವರೇನೆ, ಇದೇ ಇವರು. ಆದರೆ ನನ್ನ ಜೊತೆ ಇದ್ದಂಥವ್ರು ಇಷ್ಟೇ ಜನ, ನಾವು ಆರಿಂದ ಏಳು ಜನ ಇದ್ವಿ. ಇವತ್ತು ನಮಗೆ ಒಳ್ಳೆ ಹೆಸರು, ಕೀರ್ತಿ, ಜಯ ಎಲ್ಲ ಸಿಕ್ಕಿದೆ. ಹಾಗಾಗಿ ಯಾವತ್ತೂ ಸತ್ಯಕ್ಕೆ ಜಯ ಸಿಗುತ್ತೆ ಅನ್ನೋಕ್ಕೆ ಇದೇ ಮೊದಲನೇ ಕಾರಣ. ಅದೇ ರೀತಿ ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರಾದ ಶಿವರಾಮಣ್ಣವ್ರಿಗೆ ಮುಖಭಂಗ ಆಗಿದೆ ಅಂತ ಸಹ ಹೇಳ್ತೀನಿ. ಅದರಲ್ಲೇ ಇನ್ನೊಂದು ವಿಚಾರ ಹೇಳಬೇಕು ಅಂತ ಇದ್ದೆ. ಈ ಹಿಂದೆನೇ ನಾನು ಒಂದು ತಿಂಗಳಿಂದ ಒಂದು ಪ್ರೆಸ್ ಮೀಟ್ ಮಾಡೋಣ ಅಂತ ಇದ್ದೆ. ಅದನ್ನು ಯಾಕೆ ಮಾಡಲಿಲ್ಲ ಅಂದರೆ ಅವ್ರಿಗೆಲ್ಲ ಮರ್ಯಾದೆ ಮತ್ತು ಮುಖಭಂಗ ಆಗುತ್ತೆ, ಆಗಬಾರ್ದು ಅಂತೇಳಿ.
ಇದೇ ವೇಳೆ ಪುರಸಭೆ ಸದಸ್ಯ ಜಗದೀಶ್ ಮಾತನಾಡಿ, ಜಿಲ್ಲಾ ಪ್ರಾಧಿಕಾರದ ನಿರ್ದೇಶಕರು ವಿಜೇತರಾಗಿದ್ದಾರೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಇಬ್ಬರು ಹಾಗೂ ಜೆಡಿಎಸ್ನಿಂದ ಒಬ್ಬರು ಸ್ಪರ್ಧಿಸಿದ್ದರು. ಅದರಲ್ಲೂ ಒಂದು ಸ್ಥಾನವನ್ನ ನಾವು ಗೆದ್ದಿದ್ದೇವೆ. ಕಾಂಗ್ರೆಸ್ ಒಂದು ಸ್ಥಾನ ಗೆದ್ದರೂ ಪುರಸಭೆ ಆಡಳಿತದಲ್ಲಿರುವ ಕಾಂಗ್ರೆಸ್ ಅಭ್ಯರ್ಥಿಯೊಬ್ಬರು ಸೋತಿರುವುದು ಅವರಿಗೆ ದೊಡ್ಡ ಆಘಾತವಾಗಿದೆ ಎಂದರು.
ನಿಂತ್ಕೊಂಡು ಇವತ್ತು ಒಂದು ನಮ್ಮನ್ನೆಲ್ಲ ಗೆಲ್ಲಕ್ಕೆ ಕಾರಣಕರ್ತರೆ ಅವ್ರು ಇರ್ಬೋದು ಅಶೋಕಣ್ಣ. ಯಾಕೆಂದರೆ ನಮಗೆಲ್ಲ ಸಪೋರ್ಟ್ ಮಾಡಿ ಇವತ್ತು ಮಾಡಿದ್ದಾರೆ. ಆಮೇಲೆ ನಮ್ಮ ಜೊತೆಗೆ ಸಹಕರಿಸಿದಂಥ ಇನ್ನು ಬೇರೆ ಕ್ಯಾಂಡಿಡೇಟ್ಗಳು ನಮಗೆ ಓಟ್ ಹಾಕಿದ್ರೆ ಅವ್ರಿಗೂ ನಾವು ಕೃತಜ್ಞತೆಗಳು ಹೇಳ್ತೀವಿ. ಯಾಕೆ ನಮ್ಮ ನಮ್ಮನ್ನು ನಂಬಿ ಅವ್ರು ಬಂದರು. ಯಾಕಂದರೆ ಇವತ್ತು ಕಾಂಗ್ರೆಸ್ ಪರಿಸ್ಥಿತಿ ಏನಾಗಿದೆ ಅಂದರೆ ಹದಿನೇಳು ಜನ ಗೆದ್ದಿದ್ದಾರೆ, ಇಲ್ಲ ಅಂತಲ್ಲ, ಬಟ್ ಅವ್ರಿಗೆ ಯಾರ ಮೇಲೂ ವಿಶ್ವಾಸ ಇಲ್ಲ. ಈಗ ನಮಗೆ ಶೈಲೇಶ್ ಅವ್ರಿಗೆ ಓಟ್ ಕೇಳಿದ್ರು, ಮತ ಕೇಳಿದ್ರು, ಓಟ್ ಹಾಕಿದ್ದಾರೆ. ಅದರಲ್ಲೇನು ಬೇರೆ ವಿಚಾರವಾಗಿ ಏನಿಲ್ಲ. ನಾವು ಗೆದ್ದು ನಾವಿರೋದು ಐದು ಜನ ಇದ್ದೀವಿ, ಹನ್ನೊಂದು ಜನ ನಮಗೆ ಮತ ನೀಡಿದ್ದಾರೆ. ನಮಗೆ ಅವ್ರು ಮತ ನೀಡಿರೋಂಥ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಆಮೇಲೆ ಈ ಗೆಲುವು ನಮ್ಮ ತಾಲೂಕದರ ತಾಲೂಕು ಅಧ್ಯಕ್ಷ ಆದಂಥ ಅನಂತ ಸುಬ್ರಾಯರು ಮತ್ತು ನಮ್ಮ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷ ವಿ ಡಿ ಚಂದ್ರೇಗೌಡರು ಇವರೆಲ್ಲ ಮಾರ್ಗದರ್ಶನ ನಾವು ತಗೊಂಡು ತಗೊಂಡ್ಬಿಟ್ಟು ನಾವು ಮುಂದಕ್ಕೆ ಬಂದು ಏನು ಮಾಡಬೇಕು, ಈ ಥರ ಇಲ್ಲ ಆಗಿದೆ ಅಂತ ಹೇಳಿದಕ್ಕೆ ಅವ್ರು ನಮಗೆ ಮಾರ್ಗದರ್ಶನ ಈ ಥರ ಹೇಳಿದ್ರು. ನೀವು ಪ್ರತಿಯೊಂದು ಮನೆಗೆ ಹೋಗಿ ಮತಯಾಚನೆ ಮಾಡಿ, ಅವ್ರು ಏನು ಮನವೊಲಿಸ್ತೀರೋ ನೀವು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಕೇಳಿ ಪ್ರಾಧಿಕಾರ ಯೋಜನಾ ಅಧಿಕಾರಿಗೆ ನಮಗೂ ಒಬ್ಬ ಕ್ಯಾಂಡಿಡೇಟ್ ನಿಲ್ಸ್ಕೊಂಡಿದ್ದೀವಿ, ನೀವು ಮತ ಹಾಕಿ ಅಂತ ನಾವು ಕೇಳ್ಕೊಂಡು ಅಂತ ಹೇಳಿದಾಗ ನಮಗೆ ಎಲ್ಲರೂ ಅಭೂತಪೂರ್ವ ಗೆಲುವನ್ನ ಇವತ್ತು ನಾವು ತಂದುಕೊಟ್ಟಿದ್ದಾರೆ. ಇವತ್ತು ಬೇಲೂರಿಗೆ ನನಗೆ ಅನ್ಸುತ್ತೆ ಹೆಮ್ಮೆಯ ವಿಚಾರ ಇದು.
ಈ ಸಂದರ್ಭದಲ್ಲಿ ಜೆಡಿಎಸ್ ಸದಸ್ಯರು ಹಾಗೂ ಕಾರ್ಯಕರ್ತರು ಹಾಗೂ ಮುಖಂಡರು ಬಸವೇಶ್ವರ ವೃತ್ತದ ಬಳಿ ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಡಾಕ್ಟರ್ ನಾರಾಯಣಸ್ವಾಮಿ ಹುಟ್ಟುಹಬ್ಬದ ಪ್ರಯುಕ್ತ ಬಿಕ್ಕೋಡು ಮಲೆನಾಡು ಆಟೋ ಮಾಲೀಕರು ಹಾಗೂ ಚಾಲಕರು ಸಂಘದವರಿಗೆ ಆರೋಗ್ಯ ಅರಿವು ಮತ್ತು ಉಚಿತ ತಪಾಸಣೆ ಶಿಬಿರ ಜರುಗಿತು.
ನಂತರ ಮಾತನಾಡಿದ ಡಾಕ್ಟರ್ ನಾರಾಯಣಸ್ವಾಮಿಯವರು, ವ್ಯಸ್ತ ಜೀವನ ಶೈಲಿಯಲ್ಲಿ ಆರೋಗ್ಯದ ಕಡೆ ಗಮನ ಹರಿಸುವುದು ಅತ್ಯಂತ ಅಗತ್ಯವಾಗಿದೆ. ವಿಶೇಷವಾಗಿ ಆಟೋ ಚಾಲಕರು ದಿನನಿತ್ಯ ದೀರ್ಘ ಸಮಯ ಕೆಲಸ ಮಾಡುವುದರಿಂದ ನಿಯಮಿತ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕು. ರಕ್ತದೊತ್ತಡ, ಶುಗರ್ ಸೇರಿದಂತೆ ಸಾಮಾನ್ಯ ಆರೋಗ್ಯ ಸಮಸ್ಯೆಗಳನ್ನು ಸಮಯಕ್ಕೆ ಸರಿಯಾಗಿ ಪತ್ತೆ ಹಚ್ಚಿದರೆ ಗಂಭೀರ ಸಮಸ್ಯೆಗಳನ್ನು ತಪ್ಪಿಸಿಕೊಳ್ಳಬಹುದು ಎಂದು ತಿಳಿಸಿದರು. ಸಮಾಜಕ್ಕೆ ಸೇವೆ ಮಾಡುವ ಉದ್ದೇಶದಿಂದ ಹುಟ್ಟುಹಬ್ಬವನ್ನು ಆಚರಿಸುವುದು ಸಂತೋಷ ನೀಡುತ್ತಿದೆ ಎಂದರು. ಈ ವೇಳೆ ಆಟೋ ಚಾಲಕರಿಗೆ ಉಚಿತ ಮಧುಮೇಹ ಕಿಟ್ ವಿತರಿಸಿದರು. ಈ ಸಂದರ್ಭದಲ್ಲಿ ಮಲೆನಾಡು ಆಟೋ ಮಾಲೀಕರು ಹಾಗೂ ಚಾಲಕರ ಸಂಘದ ಅಧ್ಯಕ್ಷರು ಬಸವರಾಜು, ಉಪಾಧ್ಯಕ್ಷರಾದ ಧರ್ಮೇಶ್, ಕಾರ್ಯದರ್ಶಿ ಲೋಕೇಶ್, ಚನ್ನಕೇಶವ, ಧರ್ಮರಾಜು, ಕಾಂತರಾಜ್ ಹಾಗೂ ಬಿಕ್ಕೋಡಿನ ಗ್ರಾಮಸ್ಥರು ಮುಂತಾದವರು ಹಾಜರಿದ್ದರು.
ಯಾರಿಗೆ ಶುಗರ್ ಇರ್ತದಲ್ಲ ಅವ್ರು ತಗೊಂಡೋಗಿ ಖುಷಿ.
ನಮ್ಮನೆ ಅಮ್ಮಗಿದೆ.
ಸುಮ್ಮನೆ ಎಲ್ಲ ತಗೊಂಡು.
ಹಾಂ.
ನೀರು ತಂದಿಲ್ವ? ನೀರೆಲ್ಲ
ಕೆಳಗಡೆ ಓಪನ್ ನೋಡಿ, ಇದು ಮಿಷಿನು ಡಾಕ್ಟರ್ ಮೋರ್ ಪೆನ್ಸ್ ಅಂತ. ಈಗ ಇವರಿಗೆ ನೀಡ್ಲೆಲ್ಲ ಹಾಕಿ, ಬ್ಯಾಟ್ರಿ ಎಲ್ಲ ಹಾಕಿ ಆ ಮಿಷಿನ್ನ ಇದು ಮಾಡಿದ್ದೀನಿ. ಈಗ ಇವರಿಗೆ ಶುಗರು ಎಷ್ಟಿದೆ?
ಶುಗರ್ ಎಷ್ಟಿದೆ? ನೂರ
ನೂರ ಹದಿಮೂರು ಇದೆ. ಇತ್ತ ನಿಮಗೆ ಶುಗರು ಇಲ್ಲ, ನಿಮಗೆ ಶುಗರ್ ಇಲ್ಲ. ನೂರ ಹದಿಮೂರು ಅಂದರೆ ನಾರ್ಮಲ್. ಇದು ನೂರ ಅರವತ್ತರ ಒಳಗಡೆ ಇರಬೇಕು ಊಟ ಆದಮೇಲೆ. ಖಾಲಿ ಹೊಟ್ಟೆನಲ್ಲಾದರೆ ನೂರ ಮೂವತ್ತರ ಒಳಗಡೆ ಇರಬೇಕು. ಟೋಟಲಾಗಿ ಇನ್ನೂರ ಒಳಗಡೆ ಇದ್ದರೆ ಊಟ ಆದಮೇಲೆ ಅದನ್ನು ಕಂಟ್ರೋಲ್ ಇದೆ ಅಂತ ಶುಗರ್ ಇರೋರಿಗೆ. ನಿಮಗೆ ಶುಗರ್ ಇಲ್ದಿರೋದ್ರಿಂದ ನೂರ ಹದಿಮೂರು, ನಿಮಗೆ ಶುಗರ್ ಇಲ್ಲ. ಹಂಗಾಗಿ ಒಬ್ಬರಿಗೆ ಒಂದೇ ಸ್ಟಿಕ್ಕು. ಇದನ್ನು ನಿಮಗೆ ಕೊಡ್ತಾ ಇದ್ದೀನಿ. ಇದು ನಿಮ್ಮ ಮನೆಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗೂ ಇದೆ ಅಂತ ತಾಯಿ ಇದೆ. ಈ ಥರ ಆರೋಗ್ಯ ಅರಿವು ಮೂಡಿಸೋದ್ರಿಂದ ಜನರು ಎಚ್ಚೆತ್ಕೊಂಡು ಅವರ ಆರೋಗ್ಯ ತಪಾಸಣೆ ಮಾಡಿಸ್ಕೋತಾರೆ. ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಿಗೆ ಹೋಗಿ ಮಾಡಿಸ್ಕೋಬೋದು, ಇಲ್ಲ ನಮ್ಮಂಥ ಹಾಸ್ಪಿಟ್ಲ್ಗಳು ಬಂದ್ರೂ ಖಂಡಿತವಾಗ್ಲೂ ನಾವು ಮಾಡ್ತೀವಿ. ಆಮೇಲೆ ಯಾರೇ ಏನು ಏನು ಇವತ್ತು ಚೆಕಪ್ ಮಾಡಿ ಬಂದಿದ್ದೀನಿ, ಬ ಹೋಗ್ತೀನಿ ನಾನು ಇವತ್ತು ನಿಮಗೆ ಹಾಸ್ಪಿಟ್ಲ್ಗಳು ನೀವು ಆಟೋ ಚಾಲಕರ ಮಾಲೀಕರ ಸಂಘ ಬಂದರೆ ಖಂಡಿತವಾಗ್ಲೂ ನಾನು ಫ್ರೀಯಾಗಿ ಬಿ ಪಿ ಚೆಕ್ ಮಾಡಿ ಕಳಿಸ್ತೀನಿ. ನೀವು ಬರ್ಬೋದು. ಇವತ್ತು ಬಂದು ಸುಮ್ಮನೆ ಇವತ್ತು ಮಾಡಿಬಿಟ್ಟು ಹೋಗ್ಬಿಟ್ಟು ನಾನು ಇಲ್ಲ, ನಿಮ್ಮನ್ನು ಫಾಲೋ ಅಪ್ ಮಾಡ್ತೀನಿ. ಎಷ್ಟೇ ಮೆಂಬರ್ಸ್ ಇರಲಿ ಖಂಡಿತವಾಗ್ಲೂ ಬನ್ನಿ ಹಾಸ್ಪಿಟ್ಲಿಗೆ. ನಿಮಗೆ ಆಟೋ ಚಾಲಕರಿಗೆ ನಾನು ಫ್ರೀಯಾಗಿ ಬಿ ಪಿ ಶುಗರ್ ಚೆಕ್ ಮಾಡಿ ಕಳಿಸ್ತೀನಿ. ಆಮೇಲೆ ಯಾರಿಗೆ ಯಾರ ಮನೆಯಲ್ಲಿ ಶುಗರ್ ಬಿ ಪಿ ಇದೆ, ಶುಗರ್ ಮಿಷಿನ್ನ ನಾನು ಆವಾಗಲೇ ಹೇಳಿದೆ ಅದನ್ನು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಇಲ್ಲಿ ಬಂದು.
ಈಗ ಮತ್ತೊಮ್ಮೆ ಹೆಡ್ಲೈನ್.
ರಸ್ತೆ ಮೇಲೆ ಮಲಿನ ನೀರು ಹರಿದು ಸಾರ್ವಜನಿಕರಿಗೆ ತೀವ್ರ ತೊಂದರೆ. ಪಬ್ಲಿಕ್ ಎಕ್ಸ್ಪ್ರೆಸ್ ವರದಿ ಬಳಿಕ ಅಧಿಕಾರಿಗಳು ಎಚ್ಚರ. ಒಳಚರಂಡಿ ವ್ಯವಸ್ಥೆಯನ್ನ ದುರಸ್ತಿ ಮಾಡಿಸಿದ ಅಧಿಕಾರಿಗಳು. ನಿಮ್ಮಪ್ಪನ ಕೈಗೆ ಕೊಟ್ಟಿದ್ದೆ, ಇನ್ಯಾರಿಗೂ ಕೊಟ್ಟಿಲ್ಲ. ನೀನ್ಯಾವನೋ ನನ್ನ ವಿಚಾರ ಕೇಳೋಕೆ? ಅಧಿವೇಶನದಲ್ಲಿ ಬಿಜೆಪಿ ಶಾಸಕರ ವಿರುದ್ಧ ಶಿವಲಿಂಗೇಗೌಡ ಆಕ್ರೋಶ. ಮಚ್ಚು ತೋರಿಸಿ ಸರಗಳ್ಳತನ ಮಾಡಿದ ಕಳ್ಳ. ಸಾರ್ವಜನಿಕರು ಸೇರಿಕೊಳ್ಳುತ್ತಿದ್ದಂತೆ ಬೈಕ್ ಅಲ್ಲೇ ಬಿಟ್ಟು ಪರಾರಿಯಾದ ಕಿಡಿಗೇಡಿ. ಹಾಸನ ಹೊರವಲಯದ ರಾಷ್ಟ್ರೋತ್ಥಾನ ಶಾಲೆಯ ಮುಂಭಾಗದಲ್ಲಿ ಘಟನೆ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ಎಕ್ಸ್ಪ್ರೆಸ್ ಕನ್ನಡ, ಪಯಣ ನಿಮ್ಮೊಂದಿಗೆ.